ಮಹಾಗಣಾಧಿಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘ ಪುರಾಣದಿಂದ ಅಧ್ಯಾಯ ಆರು, ಶೂದ್ರ ದಂಪತಿಗಳ ಕಥೆ. ಕೈಲಾಸದಲ್ಲಿ ಶಿವ ಪಾರ್ವತಿಯರು ವಿರಾಜಮಾನರಾಗಿದ್ದರು. ಶಿವನು ಪಾರ್ವತಿಗೆ ಮಾಘ ಮಾಸ ಮಹಾತ್ಮೆಯನ್ನು ಹೇಳುತ್ತಿದ್ದನು. ಮುಂದುವರೆದ ಪರಮೇಶ್ವರನು ಪಾರ್ವತಿಗೆ, ಶಾಂಭವಿ, ಇದೀಗ ನಾನು ಹೇಳುವ ಕಥೆ ಮಾಘಸ್ನಾನ ಮಾಡಿ ವೈಕುಂಠವನ್ನು ಸೇರಿದ ಶೂದ್ರ ದಂಪತಿಗಳ ಕಥೆಯಾಗಿದೆ ಎಂದನು. ಪಾರ್ವತಿಗೆ ಆ ಕಥೆ ಕೇಳುವ ಆಸೆ ಉಂಟಾಯಿತು. ಪತಿದೇವ, ಶೂದ್ರ ದಂಪತಿಗಳು ಯಾರು? ಅವರು ಹೇಗೆ ಪಾಪಮುಕ್ತರಾದರು ಎಂದು ಕೇಳಿದನು. ಈಶ್ವರನು, ಪಾರ್ವತಿ, ಈ ಕಥೆಯನ್ನು ಭಕ್ತಿಪೂರ್ವಕವಾಗಿ ಕೇಳುವಂತವಳಾಗು. ಬಹು ಹಿಂದೆ ಪವಿತ್ರ ಕೃಷ್ಣೆಯು ಹರಿಯುವ ಆಂಧ್ರ ಪ್ರದೇಶದಲ್ಲಿ ಒಬ್ಬ ಶೂದ್ರನಿದ್ದನು. ಹೆಸರು ಸುಮಂದ. ಅವನು ಸಾಕಷ್ಟು ಸಿರಿವಂತನಿದ್ದನು. ತಿನ್ನಲು ಉಣ್ಣಲು ಬೇಕಾದಷ್ಟಿದ್ದರೂ ಲಾಭದಾಸೆಗೆ ಕುದುರೆ, ಎಮ್ಮೆ, ಹಸು ಮೊದಲಾದ ಪ್ರಾಣಿಗಳನ್ನು ಕೊಂಡು ಮಾರುತ್ತಿದ್ದನು. ಬಡ್ಡಿ ವ್ಯಾಪಾರ ಮಾಡುವುದೆಂದರೆ ಅವನಿಗೆ ಎಲ್ಲಿಲ್ಲದ ಕಾತುರ. ದುರಾಚಾರಿಯು, ನಾಸ್ತಿಕನು, ಪಾಪಗಳನ್ನು ಮಾಡುವವನು, ಸುಳ್ಳುಗಾರನು, ಪಶು ಪಕ್ಷಿಗಳಲ್ಲಿ ದಯೆ ಇಲ್ಲದವನೂ ಆಗಿದ್ದನು. ಒಬ್ಬರಿಗೆ ಒಂದು ಕಾಸು ಕೈ ಎತ್ತಿ ಕೊಡುತ್ತಿರಲಿಲ್ಲ. ಸಂಪಾದಿಸಿದ ಹಣವನ್ನು ಭೂಮಿಯಲ್ಲಿ ಯಾರಿಗೂ ಸಿಗದಂತೆ ಹೂತಿಟ್ಟುತ್ತಿದ್ದನು. ಇವನಿಗೆ ಸುನಂದ ಎಂಬ ಹೆಸರಿನ ಹೆಂಡತಿ ಇದ್ದಳು. ಅವಳು ಗಂಡನಿಗೆ ತದ್ವಿರುದ್ಧವಾಗಿದ್ದಳು. ಗಂಡ ದಾನ ಮಾಡಲು ಹಿಂಜರಿದರೆ ಹೆಂಡತಿ ಉದಾರಿಯಾಗಿದ್ದಳು. ಗಂಡ ತಾನು ತಿನ್ನ ಪರರಿಗೆ ಕೊಡ ಎಂಬ ಸಾಲಿಗೆ ಸೇರಿದವನು. ಹೆಂಡತಿ ಪಶು ಪಕ್ಷಿಗಳಲ್ಲಿ ದಯೆ ಉಳ್ಳವಳಾಗಿದ್ದಳು. ಒಂದು ದಿನ ಶುಚಿವ್ರತನೆಂಬ ಒಬ್ಬ ಮುನಿ ಸುಮಂದನ ಮನೆಗೆ ಬಂದನು. ಆಗ ಮಾಘಮಾಸ, ಎಲ್ಲೆಲ್ಲೂ ಚಳಿ. ಮುನಿ ರಾತ್ರಿ ಬಂದುದರಿಂದ ಅವನಿಗೆ ಚಳಿ ತಡೆದುಕೊಳ್ಳಲಾಗಲಿಲ್ಲ. ಎಲ್ಲಿಯಾದರೂ ಆಶ್ರಯ ಸಿಕ್ಕಿತೇ ಎಂದು ಪರಿತಪಿಸುತ್ತಿದ್ದನು. ಕಡೆಗೆ ಸುಮಂದನಿದ್ದ ಭಾರೀ ಮನೆಗೆ ಬಂದು ಅವನ ಹೆಂಡತಿಯಾದ ಸುನಂದೆಯನ್ನು, ಅಮ್ಮ, ಚಳಿಯಿಂದ ನಡುಗುತ್ತಿದ್ದೇನೆ, ಇಂದು ರಾತ್ರಿ ನಿಮ್ಮ ಮನೆಯಲ್ಲಿ ತಂಗಿರಲು ಅವಕಾಶ ಮಾಡಿಕೊಡು, ನಾಳೆ ಬೆಳಿಗ್ಗೆಯಾಗುತ್ತಿದ್ದಂತೆ ಹೋಗಿಬಿಡುತ್ತೇನೆ ಎಂದು ಕೇಳಿಕೊಂಡನು. ಸುನಂದೆಗೆ ಅವನಲ್ಲಿ ಕನಿಕರ ಮೂಡಿತು. ಗಂಡ ಮನೆಯಲ್ಲಿರಲಿಲ್ಲ. ಆಗಬಹುದು ಎಂದು ಹೇಳಿ ದನಗಳ ಕೊಟ್ಟಿಗೆಯಲ್ಲಿ ಒಂದಿಷ್ಟು ಜಾಗವನ್ನು ಬೇಗನೆ ಶುಚಿಗೊಳಿಸಿ ಅಲ್ಲಿಯೇ ಒಂದು ಚಾಪೆ ಹಾಸಿ ಬ್ರಾಹ್ಮಣನಿಗೆ ಅಲ್ಲಿ ಇದ್ದು ವಿಶ್ರಮಿಸಿಕೊಳ್ಳಲು ಸೂಚಿಸಿದಳು. ಚಳಿ ತಡೆದುಕೊಳ್ಳಲೆಂದು ಹೊದ್ದಿಗೆಯನ್ನು ಕೊಟ್ಟಳು. ಮೈ ಬೆಚ್ಚಗೆ ಮಾಡಿಕೊಳ್ಳಲೆಂದು ಬೆಂಕಿ ಕಾಯಿಸಿಕೊಟ್ಟಳಲ್ಲದೆ ಕುಡಿಯಲು ಬಿಸಿ ಹಾಲು ಕೊಟ್ಟಳು.
ಶುಚಿವ್ರತನಿಗೆ ನೆಮ್ಮದಿಯಾಯಿತು. ಹಾಲು ಕುಡಿದು ತುಸು ಹೊತ್ತು ಬೆಂಕಿ ಕಾಯಿಸಿಕೊಂಡು ನಂತರ ಅಲ್ಲಿಯೇ ಮಲಗಿದನು. ಸುಮಂದ ಯಾವುದೋ ಬಡ್ಡಿ ವಸೂಲಿಗಾಗಿ ಪರ ಊರಿಗೆ ಹೋಗಿದ್ದನು. ಇದರಿಂದಾಗಿ ಸುನಂದೆಗೆ ವೇದಗಳನ್ನು ತಿಳಿದವನಾದ ಬ್ರಾಹ್ಮಣನ ಸೇವೆ ಮಾಡಲು ಅವಕಾಶವಾಗಿ ಸಂತೋಷವಾಯಿತು. ಶುಚಿವ್ರತ ರಾತ್ರಿ ನಿದ್ದೆ ಮಾಡಿ ಬೆಳಿಗ್ಗೆ ಹೊತ್ತಿಗೆ ಮೊದಲೇ ಎದ್ದು ಶ್ರೀಹರಿಯ ಕುರಿತು ಜಪ ಮಾಡತೊಡಗಿದನು. ಬಳಿಕ ಒಂದೆರಡು ಕೀರ್ತನೆಗಳನ್ನು ಹಾಡಿದನು. ಆ ಕೀರ್ತನೆಗಳು ಹಾಡಿದ ರೀತಿ ಸುಶ್ರಾವ್ಯವಾಗಿದ್ದವು. ಹಾಡುಗಳನ್ನು ಕೇಳಿ ಸುನಂದೆಗೆ ಎಚ್ಚರ ಆಯಿತು. ಆಕೆ ಬ್ರಾಹ್ಮಣನಿರುವಲ್ಲಿಗೆ ಬಂದು, ಮಾನ್ಯರೇ, ತಾವು ಇಲ್ಲಿಗೆ ಬಂದು ಸ್ಥಳವನ್ನು ಪವಿತ್ರಗೊಳಿಸಿದಿರಿ. ತಾವು ಯಾರು, ಎಲ್ಲಿಂದ ಬರುತ್ತಿರುವಿರಿ, ಇನ್ನು ಮುಂದಿನ ಪ್ರಯಾಣ ಎಲ್ಲಿಗೆ ಎಂದೆಲ್ಲ ಕೇಳಿದಳು. ಬ್ರಾಹ್ಮಣನು ಅದಕ್ಕೆ ಉತ್ತರಿಸುತ್ತಾ, ನಾನು ತೀರ್ಥಕ್ಷೇತ್ರಗಳನ್ನು ನೋಡುವ ಉದ್ದೇಶದಿಂದ ಯಾತ್ರೆ ಹೊರಟಿದ್ದೇನೆ. ಇದು ಮಾಘ ಮಾಸವಾದುದರಿಂದ ಪವಿತ್ರ ತೀರ್ಥ ಸ್ನಾನ ಮಾಡುವುದು ನನ್ನ ಇನ್ನೊಂದು ಉದ್ದೇಶ. ಮಾಘ ಸ್ನಾನ ಮಾಡುವುದರಿಂದ ಸಕಲ ಪಾಪಗಳೂ ದೂರವಾಗಿ ಪುಣ್ಯ ಸಂಪಾದನೆಯಾಗುವುದು ಎಂದು ಹೇಳಿದನು. ಸುನಂದೆಗೆ ಇದ್ಯಾವುದೂ ತಿಳಿದಿರಲಿಲ್ಲ. ಅವಳು ಸಂತೋಷದಿಂದ, ಸ್ವಾಮಿ, ಹೌದೇ, ಮಾಘ ಮಾಸದಲ್ಲಿ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ಸ್ನಾನ ಮಾಡುವುದರಿಂದ ಯಾವ ಫಲ ಉಂಟಾಗುವುದು ಎಂದು ದಯಮಾಡಿ ನನಗೆ ತಿಳಿಸಿ ಎಂದು ಪ್ರಾರ್ಥಿಸಿದಳು. ಬ್ರಾಹ್ಮಣನು, ಅಗತ್ಯವಾಗಿ ಆಗಲಮ್ಮ, ಮಾಘಮಾಸದಲ್ಲಿ ಮಾಘಸ್ನಾನವನ್ನು ಸೂರ್ಯೋದಯವಾಗುತ್ತಿರುವಾಗ ಮಾಡಿದ್ದೇ ಆದರೆ ಎಲ್ಲ ಪಾಪಗಳೂ ನಾಶವಾಗುತ್ತವೆ. ಸ್ನಾನದ ಬಳಿಕ ಮಾಘಮಾಸದ ಒಡೆಯನಾದ ಮಹಾವಿಷ್ಣುವನ್ನು ಗಂಧ ಪುಷ್ಪಾದಿಗಳಿಂದ ಪೂಜಿಸಿ ಆತನ ದಿವ್ಯ ಕಥೆಗಳನ್ನು ಕೇಳುವವರು ಎಂತಹ ಮಹಾಪಾತಗಳನ್ನೇ ಮಾಡಿ ಪಾಪ ಸಂಪಾದನೆ ಮಾಡಿದ್ದರೂ ಆ ಪಾಪ ಪರಿಹಾರವಾಗಿ ಪುಣ್ಯ ಭಾಜನರಾಗುವರು. ಇಷ್ಟೇ ಅಲ್ಲದೆ ಮಾಘ ಮಾಸದಲ್ಲಿ ತಮ್ಮ ಶಕ್ತಾನುಸಾರ ದಾನ ಮಾಡಿದವರು ಬ್ರಹ್ಮಹತ್ಯೆ ದೋಷದಿಂದಲೂ ಮುಕ್ತರಾಗುವರು. ಸ್ನಾನ ಮಾಡದೆ ಜಪ ತಪಗಳಿಲ್ಲದೆ ಹೋದವನು, ದಾನ ಮಾಡದಿರುವವನು ಮಹಾಪಾಪಿಯಾಗಿ ನರಕದಲ್ಲಿ ಬಿದ್ದು ತೊಳಲಾಡುವನು. ನಮ್ಮ ನಾಡಿನ ಪುಣ್ಯತೀರ್ಥಗಳಾದ ಕೃಷ್ಣ, ಗೋದಾವರಿ, ಕಾವೇರಿ, ಸರಸ್ವತಿ ಮೊದಲಾದ ನದಿಗಳಲ್ಲಿ ಮಾಘ ಸ್ನಾನ ಮಾಡುವವರಿಗೆ ವೈಕುಂಠಲೋಕ ಪ್ರಾಪ್ತಿಯಾಗುವುದು. ಇಹಲೋಕದಲ್ಲಿಯೂ ಅವರು ಎಲ್ಲ ಸೌಖ್ಯಗಳನ್ನು ಅನುಭವಿಸುವವರು ಎಂದು ಹೇಳಿದನು. ಶುಚಿವ್ರತನ ಮಾತುಗಳನ್ನು ಕೇಳಿ ಸುನಂದೆ ಹಿಗ್ಗಿ ಹೋದಳು. ಇದುವರೆಗೂ ತನಗೆ ಈ ಸಂಗತಿ ತಿಳಿದೇ ಇರಲಿಲ್ಲ ಎಂದು ಚಿಂತಿಸಿದಳು. ಶುಚಿವ್ರತನು ಮುಂದುವರಿದು, ಅಮ್ಮ, ತಿಳಿದೋ ತಿಳಿಯದೆಯೋ, ಭಕ್ತಿಯಿಂದಲೋ ಬಲಾತ್ಕಾರಕ್ಕೋ ಯಾರೇ ಮಾಘಸ್ನಾನ ಮಾಡಿದರೂ ಅಂಥವರು ಮೋಕ್ಷ ಹೊಂದುವರು. ಮಾಘ ಮಾಸದ ಫಲ ಅಂತಹುದ್ದಾಗಿದೆ, ಇದರಲ್ಲಿ ಎಳ್ಳಷ್ಟೂ ಸಂಶಯವಿಲ್ಲ ಎಂದು ಹೇಳಿದನು. ಸುನಂದೆ ಸಂತೋಷದಿಂದ, ಅಯ್ಯ ಬ್ರಾಹ್ಮಣೋತ್ತಮರೇ, ನನ್ನ ಯಾವುದೇ ಜನ್ಮದ ಸುಕೃತದಿಂದ ನಿಮ್ಮ ದರ್ಶನ ಭಾಗ್ಯ ಲಭಿಸಿತು. ನಮ್ಮ ಮನೆಯೂ ಪವಿತ್ರವಾಯಿತು. ನಮ್ಮ ಪಿತೃಗಳೆಲ್ಲ ಉದ್ಧಾರವಾದರು. ನಾನಾದರೂ ಮಾಘಸ್ನಾನ ಮಾಡುವ ಅಭಿಲಾಷೆ ಉಳ್ಳವನಾಗಿದ್ದೇನೆ ಎಂದಳು. ಶುಚಿವ್ರತನು, ಅಮ್ಮ, ಖಂಡಿತವಾಗಿ ಮಾಡುವಿಯಂತೆ. ಆದರೆ ಇಂದು ಹೊತ್ತು ಮೀರಿ ಹೋಯಿತು. ನಾಳೆ ಶುಭೋದಯಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯವಾಗುತ್ತಿರುವ ಕಾಲದಲ್ಲಿ ಪವಿತ್ರ ಸ್ನಾನ ಮಾಡಬಹುದು ಎಂದು ಹೇಳಿ ಅಂದು ಪೂರ ಆ ಸ್ಥಳದಲ್ಲಿಯೇ ಕಳೆದನು. ಮರುದಿನ ಸೂರ್ಯೋದಯ ಕಾಲದಲ್ಲಿ ಸುಮಂದನ ಹೆಂಡತಿ ಸುನಂದ ಬ್ರಾಹ್ಮಣನು ಸ್ನಾನ ಮಾಡಲು ಹೊರಡುತ್ತಿದ್ದಂತೆ ತಾನೂ ಅವನನ್ನು ಹಿಂಬಾಲಿಸಿದಳು. ಶುಚಿವ್ರತನು ಸುನಂದೆಯು ಹೊತ್ತು ಮೀರುವುದರೊಳಗೆ ಸ್ನಾನ ಮಾಡಲು ಹೋಗುತ್ತಿರುವಾಗ ದಾರಿಯಲ್ಲಿ ಸುಮಂದನು ಎದುರಾದನು. ಸುನಂದಗೆ ಗಾಬರಿಯಾದರೂ ಧೈರ್ಯದಿಂದ ಗಂಡನಿಗೆ ತಾನು ಬ್ರಾಹ್ಮಣನ ಸಲಹೆಯಂತೆ ಮಾಘಸ್ನಾನ ಮಾಡಲು ನದಿಗೆ ಹೋಗುತ್ತಿರುವುದಾಗಿಯೂ ಮಾಘಮಾಸದ ಫಲ ನಮಗೆ ಶುಭವನ್ನು ತರುವುದು ಎಂದು ಹೇಳಿದಳು. ಸುನಂದೆಯ ಮಾತು ಕೇಳಿ ಸುಮಂದ ಹೌಹಾರಿದನು. ಅವನು ಹೆಂಡತಿಯನ್ನು ಗದರಿಕೊಂಡು, ನಿನಗೇನಾದರೂ ಬುದ್ಧಿ ಕೆಟ್ಟು ಹೋಯಿತೆ? ಇನ್ನೂ ಬೆಳಗಾಗಿಲ್ಲ. ಈ ಕಾಲದಲ್ಲಿ ಅದು ಚಳಿಯಿಂದ ಮೈನಡುಗುತ್ತಿರುವಾಗ ತಂಪಾದ ನೀರಿನಲ್ಲಿ ಸ್ನಾನ ಮಾಡುವಿಯಾ? ಮಾಘಮಾಸದ ಫಲವೇ? ಯಾವನು ನಿನಗಿದೆಲ್ಲ ಹೇಳಿ ಹುಚ್ಚು ಹಿಡಿಸಿದವನು? ನಡೆ ಮನೆಗೆ, ಇವೆಲ್ಲ ಬೇಡ, ನಾನಿದೆಲ್ಲ ನಂಬುವುದಿಲ್ಲ ಎಂದು ಅವಳನ್ನು ಥಳಿಸಲು ಒಂದು ದೊಣ್ಣೆ ತರಲು ಮನೆಯೊಳಗೆ ಓಡಿದನು. ಅವನು ದೊಣ್ಣೆ ತರುವುದರೊಳಗೆ ಸುನಂದ ನದಿಗೆ ಇಳಿದೇ ಬಿಟ್ಟಳು. ಆದರೆ ಅವಳನ್ನು ಹಿಂದಕ್ಕೆ ಕರೆದನು. ಆದರೆ ಸುನಂದ ಸ್ನಾನಕ್ಕೆಂದು ಹೊರಟಳು. ಸುಮಂದನು ಅವಳನ್ನು ಹಾಗೆಯೇ ಬಿಟ್ಟರೆ ಪರಿಸ್ಥಿತಿ ವಿಷಮವಾಗುವುದರೆಂದು ಅವಳನ್ನು ಅಲ್ಲಿಗೆ ಬಿಡದೆ ನದಿಗೆ ಇಳಿದು ಅವಳನ್ನು ದೊಣ್ಣೆಯಿಂದ ಬಾರಿಸತೊಡಗಿದನು. ಅವನಿಗೆ ಇಷ್ಟವಿಲ್ಲದಿದ್ದರೂ ನದಿಗಿಳಿದು ಸ್ನಾನ ಮಾಡಿದಂತಾಯಿತು. ಇಬ್ಬರೂ ಮಾಘ ಸ್ನಾನ ಮಾಡಿ ಮನೆಗೆ ಹಿಂದಿರುಗಿದರು. ಶುಚಿವ್ರತನು ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ತನ್ನ ದಾರಿ ಹಿಡಿದನು. ಕೆಲ ಕಾಲದಲ್ಲಿ ಸುಮಂದನು ಸುನಂದೆಯು ರೋಗಕ್ಕೆ ಬಲಿಯಾಗಿ ತೀರಿಕೊಂಡರು. ಸುಮಂದನನ್ನು ಯಮಕಿಂಕರರು ಬಂದು ಬಂಧಿಸಿದರು. ಆದರೆ ಸುನಂದೆಯನ್ನು ವೈಕುಂಠದಿಂದ ಬಂದ ವಿಷ್ಣುದೂತರು ದಿವ್ಯವಾದ ವಿಮಾನದಲ್ಲಿ ಕೂರಿಸಿಕೊಂಡು ವಿಷ್ಣು ಲೋಕಕ್ಕೆ ಕರೆದೊಯ್ದರು. ಹಾಗೆ ಕರೆದೊಯ್ಯುವಾಗ ಮಾರ್ಗ ಮಧ್ಯದಲ್ಲಿ ಸುನಂದಳು, ಅಯ್ಯ ವಿಷ್ಣುದೂತರೇ, ಇದೇನು ನೀವು ಮಾಡುತ್ತಿರುವುದು? ಇದು ಸರಿಯೇ? ನನ್ನ ಪತಿದೇವನು ಒಂದಾದರೂ ಪುಣ್ಯ ಕಾರ್ಯ ಮಾಡಲಿಲ್ಲ.
ದೈವನಿಂದಕನಾಗಿದ್ದನು ನಿಜ, ಅವನನ್ನು ಯಮದೂತರು ಒಯ್ಯುತ್ತಿರುವರು. ನಾನು ಅವನ ಹೆಂಡತಿ. ನಾನು ಅವನ ಅಧೀನದಲ್ಲಿದ್ದುದರಿಂದ ಯಾವ ಪುಣ್ಯ ಕಾರ್ಯವನ್ನೂ ಮಾಡಲಿಲ್ಲ. ಇಂತಿರುವಾಗ ನನ್ನನ್ನು ಮಾತ್ರ ವೈಕುಂಠಕ್ಕೆ ಕರೆತನ್ ತರುತ್ತಿರುವರಲ್ಲ ಏಕೆ ಎಂದು ಕೇಳಿದಳು. ಅದಕ್ಕೆ ವಿಷ್ಣುದೂತರು, ತಾಯೇ, ನೀನು ಬ್ರಾಹ್ಮಣನ ಉಪದೇಶವನ್ನು ಮನಗಂಡು ಭಕ್ತಿಯಿಂದ ಮಾಘಸ್ನಾನ ಮಾಡಿದೆಯಾದುದರಿಂದ ನಿನ್ನ ಎಲ್ಲ ಪಾಪಗಳು ಪರಿಹಾರವಾಗಿ ವಿಷ್ಣುಲೋಕ ಪ್ರಾಪ್ತವಾಯಿತು ಎಂದರು. ಆಗ ಸುನಂದೆಯು, ನಾನು ಸ್ನಾನ ಮಾಡಿದ್ದು ನಿಜವಾದರೂ ನನ್ನೊಡನೆ ನನ್ನ ಪತಿಯೂ ಸ್ನಾನ ಮಾಡಿದನಲ್ಲ, ಅವನಿಗೆ ಸ್ನಾನ ಫಲವಿಲ್ಲದೆ ಎಂದು ಪ್ರಶ್ನಿಸಿದಳು. ಆಗ ವಿಷ್ಣುದೂತರಿಗೆ ಸಂದಿಗ್ಧಕ್ಕಿಟ್ಟುಕೊಂಡಿತು. ಅವರು ಬೇಗನೆ ಯಮದೂತರನ್ನು ಕಂಡು ವಿಷಯ ತಿಳಿಸಿ ಚಿತ್ರಗುಪ್ತನ ಬಳಿಗೆ ಪರಿಹಾರಕ್ಕಾಗಿ ಹೋದರು. ಎಲ್ಲ ಪರಿಶೀಲಿಸಿದ ಚಿತ್ರಗುಪ್ತ, ಸುಮಂದನು ಎಷ್ಟೇ ಪಾಪ ಕೆಲಸಗಳನ್ನು ಮಾಡಿದವನಾಗಿದ್ದರೂ ಪತ್ನಿಯ ನಿಮಿತ್ತ ಬಲವಂತ ಮಾಘಸ್ನಾನ ಮಾಡಿದುದರಿಂದ ಅವನಿಗೆ ಮಾಘಸ್ನಾನದ ಫಲ ಇರುತ್ತದೆ. ಆದುದರಿಂದ ಇವನನ್ನು ಯಮಲೋಕದಲ್ಲಿಟ್ಟುಕೊಳ್ಳಲು ನಮಗೆ ಅವಕಾಶವಿಲ್ಲ. ಇವನನ್ನು ಬಿಟ್ಟು ಬಿಡಿ. ಪುಣ್ಯಶಾಲಿಯಾದುದರಿಂದ ಇವನನ್ನು ವಿಷ್ಣುಲೋಕಕ್ಕೆ ಒಯ್ಯಲು ವಿಷ್ಣುದೂತರಿಗೆ ಕೊಟ್ಟು ಬಿಡಿ ಎಂದು ಬಿಟ್ಟನು. ಚಿತ್ರಗುಪ್ತನ ಆದೇಶದಂತೆ ಯಮಕಿಂಕರರು ಸುಮಂದನನ್ನು ವಿಷ್ಣುದೂತರಿಗೆ ಒಪ್ಪಿಸಿದರು. ಸುಮಂದ ಸುನಂದೆಯೊಡನೆ ವೈಕುಂಠವನ್ನು ಸೇರಿ ಅಲ್ಲಿ ಸುಖವಾಗಿದ್ದನು. ಪಾರ್ವತಿ, ಕೇಳಿದೆಯಾ ಸುಮಂದನ ಕತೆ? ಅವನು ಪರಮ ಪಾಪಿಯೇ ಆದರೂ ಸುನಂದೆಯೂ ಕೈಕೊಂಡ ಮಾಘಸ್ನಾನದ ನಿಮಿತ್ತ ತಾನೂ ಸ್ನಾನ ಮಾಡಿ ಸತ್ಸಂಗಿಯಾಗಿ ದಿವ್ಯಲೋಕವನ್ನು ಪಡೆದನು. ಅವನು ಉತ್ತಮಳು ಒಳ್ಳೆಯವಳು ಆದವಳ ಸಂಘದಿಂದಾಗಿ ಸುಖಿಯಾದನು. ಯಾರೇ ಆಗಲಿ ಸಜ್ಜನರ ಸಹವಾಸ ಮಾಡಬೇಕು, ದುರ್ಜನರ ಸಹವಾಸ ಬಿಡಬೇಕು. ಮಾಘಸ್ನಾನದ ಫಲವನ್ನು ನೀನು ತಿಳಿದೆಯಲ್ಲವೇ? ಬಲವಂತಕ್ಕೆ ಮಾಘಸ್ನಾನ ಮಾಡಿದರೂ ಸುಮಂದನು ಪುಣ್ಯಭಾಜನಾದನು. ಹೀಗೆ ಯಾವ ರೀತಿಯಲ್ಲಿ ಆಗಲಿ ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಧ್ಯಾನಿಸಿ ಕೈಲಾದ ದಾನ ಮಾಡಿದವನು ಇಹಲೋಕದಲ್ಲಿ ಎಲ್ಲ ಸುಖಗಳನ್ನೂ ಅನುಭವಿಸಿ ಪರಲೋಕದಲ್ಲಿ ಸುಖಿಗಳಾಗುವರು ಎಂದು ಹೇಳಿದನು ಎಂಬಲ್ಲಿಗೆ ಮಾಘಪುರಾಣದ ಅಧ್ಯಾಯ ಆರು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಏಳು. ಸರ್ವೇ ಜನ ಸುಖಿನೋ ಭವಂತು.